ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡುಮನೆ. ಮೊದಲಿಗೆ ಮುನ್ನೋಟ. ಆಚಾಪುರ ಮತ್ತು ಹೊನ್ನೇಸರ ಶಾಲೆಗಳಲ್ಲಿ ವಿಜ್ಞಾನ ವಸ್ತು ಪ್ರದರ್ಶನ. ಸಾಗರ ಮಡಿವಾಳ ಸಮಾಜದಿಂದ ನಗರಸಭಾಧ್ಯಕ್ಷೆ ಉಪಾಧ್ಯಕ್ಷರಿಗೆ ಅಭಿನಂದನ. ಹೆದ್ದಾರಿಪುರದಲ್ಲಿ ಸಾಲಿಗ್ರಾಮ ಮೇಳದ ದಕ್ಷಯಜ್ಞ ಯಕ್ಷಗಾನ ಪ್ರದರ್ಶನ. ಆಚಾಪುರ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ರಾಷ್ಟ್ರೀಯ ವಿಜ್ಞಾನ ದಿನದ ಅಂಗವಾಗಿ ಶುಕ್ರವಾರ ವಿಜ್ಞಾನ ವಸ್ತು ಪ್ರದರ್ಶನವನ್ನು ಹಮ್ಮಿಕೊಳ್ಳಲಾಗಿತ್ತು. ಶಾಲಾ ಸಮಿತಿ ಅಧ್ಯಕ್ಷ ಕಲೀಮುಲ್ಲಾ ಖಾನ್ ಕಾರ್ಯಕ್ರಮ ಉದ್ಘಾಟಿಸಿದರು. ಕ್ಷೇತ್ರ ಶಿಕ್ಷಣಾಧಿಕಾರಿ ಪರಶುರಾಮಪ್ಪ, ಬಿಆರ್ಸಿ ಸಂಪನ್ಮೂಲ ವ್ಯಕ್ತಿಗಳು, ಸಿಆರ್ಪಿ ದೀಪಾ, ಮುಖ್ಯ ಶಿಕ್ಷಕ ಸುರೇಶ್ ಮತ್ತಿತರರು ಈ ಸಂದರ್ಭ ಹಾಜರಿದ್ದರು. ವಿಜ್ಞಾನ ಶಿಕ್ಷಕ ನಿತೇಶ್ ನಾಗರಾಜ್ ಶೇಟ್ ಅವರ ಮಾರ್ಗದರ್ಶನದಲ್ಲಿ ವಿದ್ಯಾರ್ಥಿಗಳು ಹದಿನೇಳು ಬಗೆಯ ವಿಜ್ಞಾನ ಮಾದರಿಗಳನ್ನು ಪ್ರದರ್ಶಿಸಿದರು. ಹೊನ್ನೇಸರ ಉನ್ನತೀಕರಿಸಿದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಪಿಎಂಸಿಯಲ್ಲಿ ರಾಷ್ಟ್ರೀಯ ವಿಜ್ಞಾನ ದಿನದ ಅಂಗವಾಗಿ ನಡೆದ ವಿಜ್ಞಾನ ವಸ್ತು ಪ್ರದರ್ಶನ ಕಾರ್ಯಕ್ರಮವನ್ನು ಶಾಲಾ ಸಮಿತಿ ಅಧ್ಯಕ್ಷ ಸುರೇಶ್ ಅವರು ಉದ್ಘಾಟಿಸಿದರು. ಇಸಿಒ ಪಾಲಕ್ಷಪ್ಪ, ಬಿಆರ್ಸಿ ನಂದೀಶ್ ಮತ್ತು ಸಿಆರ್ಪಿ ಶೀಲಾ, ಶಾಲಾ ಸಮಿತಿ ಮಾಜಿ ಅಧ್ಯಕ್ಷ ಲಕ್ಷ್ಮಣ್, ಸದಸ್ಯರಾದ ಸರಸ್ವತಿ, ರೂಪಾ, ಪ್ರವೀಣ್, ಮುಖ್ಯ ಶಿಕ್ಷಕ ನೂರ್ ಅಹ್ಮದ್ ಮತ್ತಿತರರು ಈ ಸಂದರ್ಭ ಹಾಜರಿದ್ದರು. ವಿಜ್ಞಾನ ವಿಷಯ ಕುರಿತು ವಿಜ್ಞಾನ ಶಿಕ್ಷಕಿ ಕೃಪಾ ಅವರು ಮಾಹಿತಿ ನೀಡಿದರು. ಸಾಗರ ತಾಲೂಕು ಮಡಿವಾಳ ಸಮಾಜದ ವತಿಯಿಂದ ನೂತನವಾಗಿ ನಗರಸಭೆ ಅಧ್ಯಕ್ಷರಾಗಿ ಆಯ್ಕೆಯಾದ ಮೈತ್ರಿ ಪಾಟೀಲ್ ಮತ್ತು ಉಪಾಧ್ಯಕ್ಷೆ ಸವಿತಾ ವಾಸು ಅವರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಸಮಾಜದ ಅಧ್ಯಕ್ಷ ಕೊಟ್ರಪ್ಪ, ಕಾರ್ಯದರ್ಶಿ ವೆಂಕಟೇಶ್, ಗೌರವಾಧ್ಯಕ್ಷ ಶಿವಣ್ಣ ಮತ್ತಿತರರು ಈ ಸಂದರ್ಭ ಹಾಜರಿದ್ದರು. ಬಡಗುತಿಟ್ಟಿನ ಡೇರೆ ಮೇಳ ಸಾಲಿಗ್ರಾಮದವರಿಂದ ಹೆದ್ದಾರಿಪುರದಲ್ಲಿ ದಕ್ಷಯಜ್ಞ ಶ್ವೇತಕುಮಾರ ಚರಿತ್ರೆ ಯಕ್ಷಗಾನ ಪ್ರದರ್ಶನ ನಡೆಯಿತು. ಪ್ರಸಿದ್ಧ ವೇಷಧಾರಿ ಪ್ರಸನ್ನ ಶೆಟ್ಟಿಗಾರ್ ಅವರ ಈಶ್ವರನ ತಾಂಡವ ನೃತ್ಯ ಹಾಗೂ ದಾಕ್ಷಾಣಿಯಾಗಿ ಶಶಿಕಾಂತ್ ಶೆಟ್ಟಿ ಮತ್ತು ದಕ್ಷ ಪ್ರಜಾಪತಿ ಪಾತ್ರದಲ್ಲಿ ಪ್ರಣವ್ ಭಟ್ ಅವರ ಅಭಿನಯ ಪ್ರೇಕ್ಷಕರಿಗೆ ಖುಷಿ ನೀಡಿದೆ. ಅದರ ಝಲಕ್ ಇಲ್ಲಿ.
ತದ್ದೀಂ ದಿನ ದಿನ ದೀಂ ತಾಂ ದಿನ್ನ ತಾತ ಕಡತಕ ತಕ್ಕಡತ ದೀಂ ತಾಂ ದಿನ್ನ ಕಡತಕ ತಾತ ಕಡತಕ ತಕ್ಕಡತ ದೀಂ ತಾಂ ದಿನ್ನ ಕಡತಕ ಕಡತಕ ತಕ್ಕಡತ ದೀಂ ತೋಂ ದಿನ್ನ ಕೃತ ತ ಕೃತ ಕೃತ ತತ್ತೀಂ ತಗ ದಿನ ತಾಂ ತತ್ತೀಂ ತಗ ದಿನ ತಾಂ ತತ್ತೀಂ ತಗ ದಿನ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಕಿವಿದೊಳು ತಲೆರಗಿರಲು ಈ ಸದನ ಸಭೆಯೇತು ಇದಿನಾಳು ತಲೆರಗಿರಲು ಎರಗಿರಲು ಎರಗಿರಲು ಸದಾಶಿವನು ಏನ ಇರುತ್ತೀಗನು ಸದಾಶಿವನು ಏನ ಇರುತ್ತೀಗನು. ಯಜ್ಞಕ್ಕೆ ಪಾತಕ್ಕೆ ಮಾಡುವ ಯಜ್ಞದ ಯಜ್ಞದ ರೀತಿಯ ನೊಂದರಿಯದೆ ಬಂದ್ ಈ ತೆರನಾದುದಲ. ಯಜ್ಞದ ರೀತಿಯ ನೊಂದರಿಯದೆ ಬಂದ್ ಈ ತೆರನಾದುದಲ, ಈ ತೆರನಾದುದಲ. ಪತಿಗಳಿಗೆ ತ್ರೈಲೋಕ್ಯದಿ ಕ್ರತುವಿನ ಭಾಗವ ಕೊಡದಿನ,
ಪತಿಗಳಿಗೆ ತ್ರೈಲೋಕ್ಯದಿ
ಕ್ರತುವಿನ ಭಾಗವ ಕೊಡದಿಯ ಮತಿಯುತ ಯಾರೇ ಬುದ್ಧಿಯು ಪಿತಗೇತಕ್ಕೆ ಬಂತು. ಮತೆಯುತ ಯಾರೇ ಬುದ್ಧಿಯು ಪಿತಗೇತಕ್ಕೆ ಬಂತು, ಪಿತಗೇತಕ್ಕೆ ಬಂತು. ಅತಿ ದುಷ್ಟರು ಕೂಡಿಯ ದುರ್ಮತಿಗಳ ಮಧ್ಯಕ್ಕೆ ತಾನು,
ಅತಿ ದುಷ್ಟರು ಕೂಡಿ ಹದು.
ದುರ್ಮತಿಗಳ ಮಧ್ಯಕ್ಕೆ ತಾನು ಏತಕ್ಕೆ ಬಂದೆನು, ಏತಕ್ಕೆ ಬಂದೆನು ಆ ವಿಧಿಯೇ, ಏತಕ್ಕೆ ಬಂದೆನು ಆ ವಿಧಿಯೇ, ಗತಿಯೇ ಅಕಟ.